ಸಿನಿಮಾಕ್ಕೆ ಪಾತ್ರ ಸಿಗೋದಕ್ಕೆ ಕಾರಣ ನಮ್ಮ ಸೂರ್ಯದೇವ, ನಮ್ಮ DOP. ಈ ಹಿಂದೆ ಅವ್ರ ಜೊತೆ ಒಂದು ಎರಡು ಮೂರು ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದ್ದೆ. ಈಗೊಂದು ಈ ವಿಧಿ ಸಿನಿಮಾ ಅಂದ್ಬಿಟ್ಟು ಮೊಳಕಾಲ್ಮೂರಲ್ಲಿ ನಡೀತಾ ಇದೆ ಸರ್, ನೀವು ಬನ್ನಿ ಅಂತ ಹೇಳಿದ್ರು. ವಿಶೇಷವಾಗಿ ಈ ಸಿನಿಮಾಕ್ಕೆ ಒಪ್ಕೊಂಡಿದ್ದು ಮತ್ತು ಹೋಗಿದ್ದಕ್ಕೂ ಕಾರಣ ಉತ್ತರ ಕರ್ನಾಟಕದ ಭಾಗ, ಚಿತ್ರದುರ್ಗ, ಮೊಳಕಾಲ್ಮೂರು. ಮೊಳಕಾಲ್ಮೂರು ಅಂತಂದರೆ ಅದು ಆಲ್ಮೋಸ್ಟ್ ಆಲ್ ಆಂಧ್ರನೇ. ಅಲ್ಲಿ ಮಾತುಗಳು ಭಾಳ ವಿಶೇಷ ಮತ್ತು ವಿಚಿತ್ರ. ಕನ್ನಡ, ತೆಲುಗು, ತಮಿಳು ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತಾರೆ. ಅದ್ರದ್ದು ಆ ಸ್ಲ್ಯಾಂಗ್ ಕೇಳೋದಕ್ಕೇ ಭಾಳ ಸಂತೋಷ ಆಗುತ್ತೆ. ಒಂದೊಂದು ರೀತಿ ವಿಚಿತ್ರವಾಗಿದೆ ಅದು. ನನಗೆ ಸಿನಿಮಾ ಮಾಡೋ ನಿಟ್ಟಿನಲ್ಲಿ ಸ್ಥಳಗಳನ್ನ ನೋಡೋದು ಕೂಡ ಕುತೂಹಲ ವಿಶೇಷ. ಮತ್ತು ನಮ್ಮ ಯಾವ ಸಿನಿಮಾಗಳು ಕೂಡ, ಕನ್ನಡ ಆಗಲಿ, ತೆಲುಗಾಗಲಿ, ತಮಿಳಾಗಲಿ, ಯಾವ ಸಿನಿಮಾಗಳು ಕೂಡ ಹೀರೋಗಳನ್ನ ಹೀರೋಗಳು ಮಾಡಿರೋದು ಮತ್ತು ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ದೊಡ್ಡ ದೊಡ್ಡದ ಮಟ್ಟದಲ್ಲಿ ಹಿಟ್ಟಾಗೋದಕ್ಕೆ ಕಾರಣ ಉತ್ತರ ಕರ್ನಾಟಕದ ಭಾಗನೇ. ಆ ಭಾಗದ ಜನ ಸಿನಿಮಾನ ಮಾಡಬೇಕು ಅನ್ನೋ ಕನಸು ಕಟ್ಟಿ ಕನಸನ್ನು ಸಾಕಾರ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಹಲವಾರು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಆ ಪ್ರಯತ್ನದಲ್ಲಿ ಮಲ್ಲಿ, ಅರುಣ್ ಮತ್ತು ಈ ರೀತಿ ಅನೇಕ ಚಿತ್ರದ ಕನಸನ್ನು ಕಟ್ಟಿರೋ ಜೀವಗಳಿದ್ದಾರೆ. ಅರುಣ್ ತಾಯಿ ನನಗೆ ಗೊತ್ತಿರೋ ಹಾಗೆ ಇವರು ಬಟ್ಟೆ ಒಗೆಯೋ ಕೆಲಸ, ಇಸ್ತ್ರಿ ಮಾಡೋ ಕೆಲಸ, ಒಬ್ಬ ಇಸ್ತ್ರಿ ಮಾಡೋ ಒಂದು ಕುಟುಂಬದಿಂದ ಹಿನ್ನೆಲೆಯಿಂದ ಬಂದಿರೋಂತಹ ಇವರು ಒಂದು ಸಿನಿಮಾವನ್ನು ಕನಸು ಕಾಣೋದಿದೆಯಲ್ಲ, ಕನಸು ಕಾಣೋ ನಿಟ್ಟಿನಲ್ಲಿ ಆ ಕನಸನ್ನ ನನಸು ಮಾಡೋದಕ್ಕೆ ಮಲ್ಲಿ ಮತ್ತು ಅವನ ಸ್ನೇಹಿತರು, ಈ ಆದರ್ಶು, ಒಂದು ದೊಡ್ಡ ತಂಡನೇ ಇದೆ ಅಲ್ಲಿ ಮೊಳಕಾಲ್ಮೂರಲ್ಲಿ. ಆ ಸ್ಥಳೀಯವಾಗಿ ಅವರೆಲ್ಲ ಜೊತೆಲಿ ನಿಂತು ಮಾಡೋದಿದೆಯಲ್ಲ, ಆ ವಿಚಾರದ ಮುಂದೆ ನಾವು ಮಾಡಬೇಕಾ ಬೇಡವಾ, ಇಷ್ಟೊಂದೆಲ್ಲ ಸಿನಿಮಾ ಮಾಡಿದ್ದೀವಿ ಅಂತನ್ನೋ ಪ್ರಶ್ನೆ ನಮಗೆ ಕಾಡಲಿಲ್ಲ, ನನಗೆ ಯಾವತ್ತೂ ಕಾಡಲ್ಲ. ಅಂಥ ವಿಚಾರದಲ್ಲಿ ನನಗೆ ಮನೋಹರ್ ಸರ್ ಕೂಡ ಭಾಳ ಮೀರು ಏನು ವ್ಯಕ್ತಿತ್ವನ ನನಗೆ ಕಾಣಿಸ್ತಾ ಇರ್ತದೆ ಯಾವಾಗಲೂ. ಇದು ದೊಡ್ಡದು, ಚಿಕ್ಕದು, ಸಣ್ಣದು, ದೊಡ್ಡದು ಅಂತ ಯಾವುದೂ ಕೂಡ ತಾರತಮ್ಯ ಮಾಡದೆ ಎಲ್ಲರನ್ನೂ ಕೂಡ ಪ್ರೋತ್ಸಾಹ ಕೊಟ್ಟು ಸಿನಿಮಾವನ್ನು ಮಾಡೋ ನಿಟ್ಟಿನಲ್ಲಿ ಸಹಕಾರ ನೀಡೋದಿಲ್ಲ, ಅದು ಅತ್ಯುತ್ತಮವಾದದ್ದು. ವಿಧಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಯಾಕೆ ಹೇಳ್ತಿದ್ದೀನಿ, ನಾನು ಡಬ್ಬಿಂಗಲ್ಲಿ ನೋಡಿದಾಗ ಅದು ಸಿನಿಮಾ ಸೂಕ್ಷ್ಮತೆಗಳನ್ನ ಪಡ್ಕೊಂಡಿದೆ. ಇಲ್ಲಿ ಅರುಣ್ ಹೀರೋ, ಹೀರೋ ಎಲಿಮೆಂಟೇ ಅವನು, ಹೀರೋ ಎಲಿಮೆಂಟೇ ಅವನು ಅರುಣ್. ಮತ್ತು ಅವರ ತಂದೆ ತಾಯಿ ಪ್ರೋತ್ಸಾಹ ನೀಡಿದ್ದು ಸೂರ್ಯದೇವ, ಮತ್ತು ಸೂರ್ಯ, ಮತ್ತು ನಾನು, ಮತ್ತು ಅರುಣ್ ಸರು, ಮನೋಹರ್ ಸರು, ಮತ್ತು ನಮ್ಮ ಸೂರಿ ಚಿಕ್ಕಣ್ಣವರು, ಸಿರಿ ಮ್ಯೂಸಿಕ್ಕು. ಈ ಭಾಗದವರಾದರೂ ಆ ಭಾಗವನ್ನು ಯಾಕೆ ನಾವು ಇಷ್ಟಪಟ್ಟಿದ್ದೀವಿ ಅಂತಾರೆ, ಇವರ ಒಳಗಡೆ ಇರೋಂಥ ಸತ್ಯ ಮತ್ತು ಅವರ ವಸ್ತುನಿಷ್ಠವಾದಂತಹ ಕರ್ತವ್ಯನ ನಿರ್ವಹಿಸಿರೋದು. ಇದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು, ಮಾಡಿದ್ದೀವಿ, ಸಂತೋಷ ಇದೆ.
ಎಲ್ಲರಿಗೂ ಒಳ್ಳೆಯದಾಗಲಿ. ಅರುಣ್, ಶಾಂತಲಾ, ಶಾಕುಂತಲ ಹೆಸರು ಭಾಳ ಚೆನ್ನಾಗಿದೆ. ಮತ್ತು ನಮ್ಮ dance master Chamaraj sir, Suri sir, Suryadeva, thank you.
ಈ ಮೂವಿಯಲ್ಲಿ ನಾನು ನಂದಿನಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಕಾಲೇಜಿಂದ ಲವ್ ಆಗುತ್ತೆ. ಸೊ ಆ ಟೈಮಲ್ಲಿ ಲವ್ ಆದಾಗ ಇವರು ಕಾಲೇಜ್ ಬಿಟ್ಟು, ಮನೆ ಬಿಟ್ಟು ಹೋದಾಗ ಸಮಾಜನ ಯಾವ ಥರ ಎದುರಿಸ್ತಾರೆ, ಸಮಾಜ ಇವರನ್ನ ಯಾವ ಥರ ನೋಡುತ್ತೆ, ಜೀವನ ಕಟ್ಕೋತಾರ ಇಲ್ಲ ಸೋತ್ ಬರ್ತಾರ ಅಂತ ಒಂದು ಸ್ಟೋರಿನ ತುಂಬ ಚೆನ್ನಾಗಿ ಡೈರೆಕ್ಟರ್ ಸರ್ ಬರೆದ್ಬಿಟ್ಟು ಅದನ್ನು ಡೈರೆಕ್ಷನ್ ಮಾಡಿದ್ದಾರೆ. ಸೊ ಇಂಥ ಒಂದು ಮೂವಿಯಲ್ಲಿ ನನಗೊಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ thank you sir. ಆಮೇಲೆ ಬಾಲರಾಜ್ ವಾಡಿ ಸರ್ ನನಗೆ ಸೀನ್ಗಳಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಹೇಳ್ಕೊಟ್ಟಿದ್ದಾರೆ. ಅವರಿಂದ ನಾನು ಕಲ್ತಿರೋದು ತುಂಬ ಇದೆ. ಸೊ thank you sir. ಆಮೇಲೆ ನನ್ನ ಎಲ್ಲ ಕೋಸ್ಟಾರ್ಗಳು ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಕ್ಯಾಮ್ರಾಮನ್ ಸೂರಿ ಸರ್ ಕೂಡ ತುಂಬ ಹೇಳ್ಕೊಡ್ತಾ ಇದ್ರು, ಈ ಥರ ಮಾಡಬೇಕು, ಈ ಥರ ಇರಬೇಕು ಅಂತ. ಲುಕ್ ವೈಸ್ ಎಲ್ಲ ತುಂಬ ಹೇಳ್ಕೊಟ್ಟಿದ್ದಾರೆ. ಸೊ ಅವ್ರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಓವರಾಲ್ ಮೂವಿ ಬಗ್ಗೆ ಹೇಳಬೇಕು ಅಂತಂದರೆ, ತುಂಬ ಅಂದರೆ 20 ಟು 25 ಡೇಸಲ್ಲಿ ಮುಗಿಯುತ್ತೆ ಅಂತ ಹೇಳಿ 75 days, 73 days ಏನೋ ಮೂವಿ ಮಾಡಿದರು. ಸರ್, ಯಾಕೆ ಇಷ್ಟೊಂದು ಲಾಂಗ್ ಲಾಂಗ್ ಆಗ್ತಾ ಇದೆ ಯಾಕೆ ಅಂತ ಕೇಳಿದ್ರು. ಏನಿಲ್ಲ ಮೇಡಮ್, ಎಲ್ಲ ವಿಧಿ ಅಂತಾನೆ ಹೇಳೋರು. ಸೊ ಆ ಥರ ಎಲ್ಲ ನಡೀತಾ ಇತ್ತು. ಬಟ್ ತುಂಬ ಇಷ್ಟಪಟ್ಟು ಮೂವಿ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲ ಸಹಕಾರ ನಮಗೆ ಬೇಕು ಅಂತ ಕೇಳ್ಕೊತೀನಿ. Thank you so much.
ಮಾಧ್ಯಮ ಮಿತ್ರರಿಗೆ, ಸ್ನೇಹಿತರಿಗೆ, ವಿಧಿ ಇದರಲ್ಲಿ ಮೂರು ಹಾಡುಗಳಿದೆ, ಜೊತೆಗೊಂದು ಬಿಟ್ಟು ಸಾಂಗು ಇದೆ. ತುಂಬ ಅದ್ಭುತವಾಗಿ, ಎಷ್ಟು ಚೆನ್ನಾಗಿ ಸಂಯೋಜನೆ ಅಂದರೆ ಮನೋಹರ್ ಸರ್ ಅದ್ಭುತವಾಗಿ ಮಾಡಿದ್ದೀರಾ. ಮೊದಲನೇದಾಗಿ ಮಲ್ಲಿ ಇದು ಎರಡನೇ ಸಿನಿಮಾ ನಮ್ಮ ಸಿರಿ ಮ್ಯೂಸಿಕ್ಗೆ ಕೊಡ್ತಾ ಇರೋದು. ಮೊದಲನೇ ಸಿನಿಮಾ ತುಂಬ ಚೆನ್ನಾಗಿ ಹೋಯಿತು, ಚಕ್ರಾಧಿಪತಿ. ಎರಡನೇ ಸಿನಿಮಾ ವಿಧಿ ಅಂತ ಬಂದಾಗ ಹೀರೋ ಅಂತ ಕರ್ಕೊಂಡು ಬಂದ್ರು ಇವ್ರನ್ನ. ನಾನು ಹೇಳಿದೆ, ಹೀರೋ ಇವರು ಹೀರೋನಾ ಅಂತ. ಇಲ್ಲ ಸರ್, ಸಬ್ಜೆಕ್ಟು ಹೀರೋನ ಕೇಳ್ತು, ಇವರೇ ಹೀರೋ, ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ಇವರು ಹೇಗೆ ಅಂತ ಹೇಳಿದಾಗ, ಇಲ್ಲ, ಚಾಮರಾಜ್ ಸರು ಅವ್ರ ಗರಡಿಯಲ್ಲಿ ಬೆಳೆದಿದ್ದಾರೆ, ಅವರು ಗರಡಿಯಲ್ಲಿ ಡ್ಯಾನ್ಸ್ ಗೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಕಲ್ತಿದ್ದಾರೆ ಅಂತ ಹೇಳಿದ್ರು. ಸೊ ಚಾಮರಾಜ್ ಸರ್ ನಿಮ್ಮ ಗರಡಿಯಲ್ಲಿ ಬೆಳೆದಿರೋಂಥ ಹುಡುಗ. ಅದಾದಮೇಲೆ ಟ್ರೈಲರ್ ತೋರಿಸಿದಾಗ ಅಲ್ಲಿ ಬಲರಾಜ್ ಸರ್ ಬಂದರು. ನಾನು ಮೊನ್ನೆ ಲಾಸ್ಟ್ ಟೈಮು ಬಲರಾಜ್ ಸರ್ದು ಯಾವುದೋ ಒಂದು OTTಗೆ ಒಂದು ಸಿನಿಮಾ ಕೊಡೋಕೆ ಹೋದಾಗ, ಇದ್ದಕ್ಕಿದ್ದಂಗೆ ಬಲರಾಜ್ ಸರ್ ನೋಡಿದ ತಕ್ಷಣ ಅವರು ಆಪೋಸಿಟ್ ಪರ್ಸನ್ನು ಒಂದು 2-3 ಲಕ್ಷ ಜಾಸ್ತಿನೇ ಹೇಳ್ಬಿಟ್ರು. ಸೊ ಅಂದರೆ ಆ ನಟನೆಯಲ್ಲಿ ಅದ್ಭುತ ಕರಗತ ಮಾಡಿಕೊಂಡು ಬಲರಾಜ್ ಸರ್ ತುಂಬ ಅದ್ಭುತವಾಗಿ ನಟನೆಯಲ್ಲಿ ಮುಂದೆ ಇದ್ದೀರಿ. ಇವಾಗ ನೆಕ್ಸ್ಟು ಬಾಲಿವುಡ್ ಕರೆದು ಬಿಡ್ತದೆ, ಅಲ್ಲಿ ಹೋಗ್ಬೇಡಿ ದಯವಿಟ್ಟು, ಇಲ್ಲೇ ನಮ್ಮ ಸ್ಯಾಂಡ್ಲ್ವುಡ್ಡಲ್ಲೇ ಇರಿ. ಸೊ ಯಾಕಂದರೆ ಅಂಥ ಅದ್ಭುತ ನಟನೆ ನಿಮ್ಮ ಕರಗತ ಮಾಡ್ಕೊಳ್ತಾ ಇದ್ದೀರಿ. ಸೊ ಹಾಗೆ ಮತ್ತು ನಮ್ಮ ಕ್ಯಾಮ್ರಾಮ್ಯಾನ್ ತುಂಬ ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಆ ಸಾಂಗು, ಆ ಆ್ಯಂಗಲ್ಸು. ಅದು ನೋಡಿದಂತೂ Suryavardhan, you are very good. ಅದು ತುಂಬ ಚೆನ್ನಾಗಿದೆ, ತುಂಬ ಕಣ್ಣಿಗೆ ಮನರಂಜಿಸ್ತದೆ. ವಿಧಿ ವಿಧಿ ಆಟ. ಸೊ ಮೇಡಮ್, ನೀವು ಚೆನ್ನಾಗಿ ಮಾಡಿದಿರಿ, ಎಲ್ಲರೂ ಚೆನ್ನಾಗಿ ಮಾಡಿದಿರಿ. ಮಲ್ಲಿ, ಆಲ್ the best. ಇನ್ನೊಂದಷ್ಟು ನಿಮಗೆ ಒಳ್ಳೆ ಸಿನಿಮಾಗಳು ಸಿಗಲಿ, ಒಳ್ಳೆ ಸಿನಿಮಾಗಳು ಬರಲಿ, ನೀವು ನಿಮ್ಮ ಡೈರೆಕ್ಷನಲ್ಲಿ ತುಂಬ ಒಳ್ಳೆ ಸಿನಿಮಾಗಳು ಬರಲಿ. ಸೊ ಈ ಹಾಡುಗಳು ಸಿರಿ ಮ್ಯೂಸಿಕಲ್ಲಿ ಸಿಗುತ್ತೆ, ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ.
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ವಿಧಿನ ನಾವು ಇಲ್ಲಿವರೆಗೂ ಕರ್ಕೊಂಬಂದಿದ್ದೀವಿ, ಇನ್ನು ಮುಂದೆ ನಿಮಗೆ ಬಿಟ್ಟಿದ್ದು.
ನಿರ್ಮಾಪಕರು ಏನಾಗಬೇಕು ನೀವು?
ಮಗ.
ಮಗ.
ಮಗ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು, ಅದು ಡೈರೆಕ್ಟರ್ ಹೇಳ್ತಾರೆ. ಯಾಕಂದರೆ ನನ್ನ ಪಾತ್ರ ನಾನು ಹೇಳ್ದೆ ಅಂತ ಹೇಳಿ ಅವ್ರು ಸೆಲೆಕ್ಟ್ ಮಾಡಿದ್ದಕ್ಕೆ ಅವ್ರಿಗೆ ಫಸ್ಟ್ ನಾನು thanks ಹೇಳ್ಬೇಕು. ಇದರಲ್ಲಿ ನನ್ನ ಪಾತ್ರದ ಬಗ್ಗೆ ಅವ್ರು ಹೇಳ್ತಾರೆ, ಯಾಕಂದರೆ ಅವ್ರು ಏನು ಹೇಳಿದ್ರು ನಾನು ಇಲ್ಲ ಅಂತ ಹೇಳಿಲ್ಲ. ಅವ್ರು ಹೇಳಿರೋದನ್ನೆಲ್ಲನೂ ಓಕೆ, ಯಾವುದು ಇಲ್ಲ ಅಂತ ಮಾಡಿದ್ದೀನಿ. ನನ್ನ ಪಾತ್ರದ ಬಗ್ಗೆ ಅವರಿಗೆ ಕೇಳಬೇಕು, ಯಾಕಂದರೆ ನನ್ನ ಪಾತ್ರನ ಅವರು ಆ ಥರ ಕ್ರಿಯೇಟ್ ಮಾಡಿದ್ರಲ್ಲಿ. 7 ವರ್ಷದ ಹಿಂದ್ಗಡೆ ಅಲ್ಲಿಂದನೂ ಆಸೆ ಇತ್ತು ಮಾಡಬೇಕು ಅಂತಂದು. ಮಾಸ್ಟರ್ ಕೂಡ ಅಷ್ಟೇ ನನಗೆ ಸುಮಾರು ಸಿನಿಮಾಗಳಿಗೆಲ್ಲ ಕಳಿಸ್ಕೊಟ್ರು, ಡ್ಯಾನ್ಸರ್ ಆಗಿ, ಜೂನಿಯರ್ ಆರ್ಟಿಸ್ಟ್ ಆಗಿ ಸುಮಾರು ಸಿನಿಮಾಗಳು ಮಾಡಿದ್ದೀನಿ, ಕೆಲವು ಹೆಸರುಗಳು ನೆನಪಿಲ್ಲ. ಅಲ್ಲಿಂದ ನನಗೆ ಆಸೆ ಜಾಸ್ತಿ ಆಯ್ತು, ಮಾಡಬೇಕು ಮಾಡಬೇಕು ಅಂತ. ಆವಾಗ ಈ ಥರ ನಮ್ಮೂರಲ್ಲಿ ಮಾಡ್ತಾ ಇದಾರೆ ಅಂತ ಗೊತ್ತಾದಾಗ ನಾವೆಲ್ಲ ಒಂದು ಟೀಮ್ ಆಗಿ ಈ ಸಿನಿಮಾ ಮಾಡಿದ್ವಿ.
7ನೇ ತಾರೀಕರ ನಾವು ಊರಿಗೆ ಬಂದಿದ್ದು ಇಲ್ಲಿಗೆ. 2007ನೇ ತಾರೀಕು ಇಲ್ಲಿಗೆ ಬಂದಿದ್ದು ಅಲ್ಲ, 2007ಕ್ಕೆ. ನನಗೆ ಸಣ್ಣ ವಯಸ್ಸಿಂದನೂ ನನಗೆ ಭಾಳ ಆಸೆ, ನನಗೂ ಡ್ಯಾನ್ಸ್ ಕಲಿಬೇಕಂತ ಆಸೆ, ನನಗೂ ಸಿನಿಮಾ ಮಾಡ್ಬೇಕನ್ನೋದೊಂದು ಆಸೆ. ಸಿನಿಮಾ ಅಂದರೆ ಗೊತ್ತಿರಲಿಲ್ಲ ನನಗೆ. ನನಗೆ ಡ್ಯಾನ್ಸ್ ಮಾಡ್ಬೇಕಂತ ಭಾಳ ಹೆಚ್ಚು ಆಸೆ ಇತ್ತು. ನಮ್ಮ ಮನೆಯವರು ಆ ಥರ ಎಲ್ಲ ಆಡೋಕ್ಕೆ ಬಿಡ್ತಿರ್ಲಿಲ್ಲ. ಆಮೇಲೆ ನನಗೆ ಅಲ್ಲಿ ಸಿನಿಮಾ ಒಂದು ನಮ್ಮೂರಲ್ಲಿ ಟಿವಿನೂ ಇರಲಿಲ್ಲ, ಭಾಳ ಕಡಿಮೆ ಟಿವಿಗಳಲ್ಲೆಲ್ಲ. ನಮ್ಮ ಮನೇಲೂ ಟಿವಿ ಇರಲಿಲ್ಲ. ನಾನೊಂದು ಒಬ್ರ ಮನೇಲಿ ಟಿವಿ ನೋಡೋಕೆ ಹೋಗ್ತಾಯಿದ್ದೆ. ಅವಾಗ ನನಗೆ ಆಸೆ ಬಂತು, ನನಗೂ ಕೂಡ ಮಾಡಬೇಕು ಅನ್ನೋದೊಂದು ಆಸೆ ಬಂತು. ಆಮೇಲೆ 2006ರಲ್ಲಿ ನಾನು ಬೆಂಗಳೂರಿಗೆ ಬಂದೆ. ಅಂದರೆ ನಮ್ಮ ಮಕ್ಕಳಿಗೆ ಡ್ಯಾನ್ಸ್ ಕಲ್ಸೋಕ್ಕೋಸ್ಕರನೇ ನಾನು ಬೆಂಗಳೂರಿಗೆ ಬಂದಿದ್ದು. ಆವಾಗ ನಮಗೆ ಭಾಳ ಕಷ್ಟ ಆಗೋಯ್ತು, ಬಾಡಿಗೆ ಕಟ್ಕೊಂಡು ಮಕ್ಳಿಗೆ 4 ಜನ ಮಕ್ಕಳನ್ನ ಇಟ್ಕೊಂಡು ಮಾಡೋಕ್ಕೆ ಕಷ್ಟ ಆಗೋಯ್ತು. ನಾನು ಆಮೇಲೆ ವಾಪಸ್ ಊರಿಗೆ ಹೋಗ್ಬಿಟ್ಟೆ. ಅದು 4 ಜನ ಮಕ್ಕಳಿಗೂ ಕೂಡ ನಮಗೆ ಚಾಮರಾಜ ಮಾಸ್ಟ್ರಿಂದನೇ ನಾನು ಡ್ಯಾನ್ಸ್ಗೆ ಕಲಿಸಿದ್ದು ಕೂಡ. ಅವ್ರು ಭಾಳ ಸಪೋರ್ಟ್ ಮಾಡಿದರು. 1 ರೂಪಾಯಿ ಫೀಸು ಕೂಡ ಇಸ್ಕೊಳ್ಳಿಲ್ಲ ನಮ್ಮ ಹತ್ರ. ಕಳ್ಸಮ್ಮ ಅಂತಂದು ಹೇಳಿದರು, ಅವ್ರು ಕರ್ಕೊಂಡು ಡ್ಯಾನ್ಸ್ ಕಲಿಸಿದ್ರು. ಅದಾದಮೇಲೆ ನಾನು ಕೊರೋನಾ ಬಂತು, ಕೊರೋನಾ ಟೈಮಲ್ಲಿ ಊರಿಗೆ ಹೋಗ್ಬಿಟ್ಟೆ. ನನಗೆ ಡ್ಯಾನ್ಸ್ ಕಲಿಬೇಕನ್ನೋ ಇಷ್ಟ ಐತೆ, ಸಿನಿಮಾ ಮಾಡ್ಬೇಕನ್ನೋ ಇಷ್ಟನೂ ಐತೆ. ಆದರೂ ಊರ ಕಡೆ ಹೋಗ್ಬಿಟ್ಟೆ, ಮತ್ತೆ ಈ ಕಡೆಗೆ ಬರೋಕ್ಕೆ ಕಷ್ಟ ಆಗೋಯ್ತು. ನಾನು ಇಲ್ಲೇ ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂತಿದ್ದೆ. ಅಷ್ಟರಲ್ಲಿ ನಮ್ಮ ಡೈರೆಕ್ಟ್ರು ಬಂದು ನಮ್ಮ ಹತ್ರಕ್ಕೆ, ಇವರು ನಮ್ಮ ಆಸೆ ನೆರವೇರಿಸ್ಬಿಟ್ರು ಲಾಸ್ಟಿಗೆ. ಇವ್ರಿಗೂ ನನಗೆ ಏನು ಹೇಳ್ಬೇಕಂತ ಗೊತ್ತಾಗಲ್ಲ, ನನಗೆ ಇಷ್ಟೇ ನನಗೆ ಮಾತಾಡೋಕ್ಕೆ ಬರೋದು.
ಹೌದು, ಅದು ದೇವರು ದೊಡ್ಡವನಿದ್ದಾನೆ.
ಎಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಅಂತ.
ನಾನು ಇಷ್ಟು ಆಗುತ್ತೆ, ನಾನು ಇಲ್ಲಿ ಬರ್ತೀನಿ, ನಾನು ಈ ಥರ ಮಾಡ್ತೀನಿ ಅನ್ನೋದು ನನ್ನ ಕನಸಲ್ಲಿ ನಾನು ಅಂದ್ಕೊಂಡಿರಲಿಲ್ಲ. ಅದ್ರದ್ದು ನೋವು ಕಷ್ಟ ಎಲ್ಲ ನನಗೆ ಗೊತ್ತದು, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಅದು ತುಂಬ ಇದೆ ಮೇಡಮ್, ಹೇಳೋಕ್ಕೆ ಕಷ್ಟ ಆಗುತ್ತೆ.
ಹೇಗ್ ಕೂಡಿಡ್ತಾ ಇದೀರಾ ದುಡ್ಡು ಅಂತ?
ಅದೇ ಹೇಳ್ತೀನಲ್ಲ ಮೇಡಮ್, ಅದು ಹೇಳೋದು ತುಂಬ ಕಷ್ಟ ಆಗುತ್ತೆ. ಅದು ನಂದು ಅದನ್ನು ಹೇಳ್ಕೋಬಾರ್ದು, ಯಾಕಂದ್ರೆ ಇದನ್ನೆಲ್ಲರೂ ನೋಡ್ತಾರೆ, ಅದು ಒಳಗಿಂದ ಯಾರೂ ನೋಡೋದಿಲ್ಲ
ಹೋಗ್ಲಿಮ್ಮ.
ಅಷ್ಟೇ.
ಈಗ ನಾನು ನಿಮ್ಮ ಪಕ್ಕದಲ್ಲಿ ಕೂತಿದ್ದೆ
ಕೂಡ ನನಗಿತ್ತು.
ಏನ್ ಕೆಲಸ
ನೋಡಿ.
ಹೌದು, ನಾನು ಐರನ್ ಮಾಡ್ತಾಯಿದ್ದೆ ಸರ್ ಮೇಡಮ್.
ಮಾಡ್ತಿದ್ದೀರಮ್ಮ ಈಗ ನೀವು? ಅಲ್ಲ, ಈಗ
ಸದ್ಯಕ್ಕೆ ಇವಾಗ ಏನೂ ಮಾಡೋದಿಲ್ಲ. ನಾವು ನಮ್ಮ ಮನೆಯವರು ನಾವೆಲ್ಲ ಊರ ಕಡೆ ಹೋಗ್ಬಿಟ್ವಿ, ನಾವಲ್ಲೇ ಊರಲ್ಲಿ ಇದ್ದೀವಿ ಮೇಡಮ್ ಅವರೀಗ.
ಊರಲ್ಲಿ ಏನ್ ಮಾಡ್ತೀರಾ?
ಈಗ ನಾವು ಹೊಸ್ದಾಗೆ ಹೊಲ ಮಾಡ್ಬೇಕಂತಿದ್ದೀವಿ. ನಮ್ಮದು ಹೊಲ ಐತೆ, ಬೋರ್ ಹಾಕ್ಸಿದ್ದೀವಿ. ಬೋರೆಲ್ಲ ಹಾಕ್ಸ್ಬಿಟ್ಟು ಈಗ ಹೊಲ ಬೇರೆ ಏನಾದರೂ ಫಸಲು ಇಡಬೇಕಂತ.
ಅಲ್ಲ, ಊರಲ್ಲೂ ಏನು ಮಾಡ್ತಿಲ್ಲ, ಇಲ್ಲೂ ಕೆಲಸ ಮಾಡ್ತಿಲ್ಲ.
ಇಲ್ಲ, ಇಷ್ಟು ವರ್ಷ ನಾವು ಇಲ್ಲೇ ಕೆಲಸ ಮಾಡಿದ್ದು.
ಆ ದುಡ್ಡೆಲ್ಲ ಈಗ ಸಿನಿಮಾಗೆ ಹಾಕಿದ್ದೀರಾ?
ಹೌದು ಹೌದು ಹೌದು, ನಮ್ಮದು ಇದೇ ಮೇಡಮ್, ಮೇಲಾಗಿ ಇದ್ದೇ ಇರುತ್ತಲ್ಲ, ಹಳ್ಳಿ ಅಂದಮೇಲೆ ಹೊಲ ಮನೆ ಇದ್ದೇ ಇರುತ್ತೆ. ಅದನ್ನು ಮತ್ತೆ ನಿಮ್ಮಂಥವ್ರಿಗೆ ದುಡ್ಡಿರೋರಿಗೆ ತಗೊಂಡೋಗಿ ಕೊಟ್ಟರೆ ಯಾರಾದರೂ ದುಡ್ಡು ಕೊಟ್ಟೇ ಕೊಡ್ತಾರೆ. ಅದೆಲ್ಲ ದುಡ್ಡು ತಂದು ಸಿನಿಮಾಗೆ ಹಾಕಿದ್ದೀನಿ.
ಯಾವ ಊರು?
ಮೊಳಕಾಲ್ಮೂರು ಅಂತಂದೇಳಿ, ಚಿತ್ರದುರ್ಗ ಡಿಸ್ಟಿಕ್ಕು.
ಚಿತ್ರದುರ್ಗ. ಈಗ ಅಲ್ಲಿ ನೀವು ಆಸ್ತಿ ಮಾರ್ಬಿಟ್ಟು ಸಿನಿಮಾ ಮಾಡಿದೀರಾ?
ಇಲ್ಲ ಇಲ್ಲ, ಹಂಗಂತಂದೇನಿಲ್ಲ, ಎಲ್ಲ ಇದೆ. ಆದರೂ ಕೂಡ ಅದ್ರ ಕಷ್ಟ ಅದಕ್ಕೆ ಇದ್ದೇ ಇರುತ್ತಲ್ಲ, ಅದ್ರದ್ದು ನಮಗೆ ಯೋಚನೆ ಮಾಡಿ ಮಾಡಿದ್ದೀನಿ.
ನಿಮ್ ಜೊತೆ ಸಪೋರ್ಟ್ ಯಾರಾದ್ರೂ ಇದ್ದಾರಾ?
ನಮ್ಮ ಯಜಮಾನ್ರಿದ್ದಾರೆ. ಇವತ್ತು 1 ಲಕ್ಷ ಕೊಡ್ರಿ ಸಾಕಂದ್ರೆ ಕೊಡೋರು ಆಯ್ತು, ಇಲ್ಲಿ ಕೊಡಲ್ಲ ಅಂತ ಹೇಳ್ತಿದ್ರು. ಸರಿ ಆಯಿತು ಅಂತ ಹೇಳ್ತಿದ್ದೆ. ಮತ್ತೆ ಡೈರೆಕ್ಟರ್ ಬಂದು ಮತ್ತೆ ಅಕ್ಕ ಇನ್ನೊಂದು ಲಕ್ಷ ಬೇಕು ಅಂತಿದ್ರು. ತಿರ್ಗಾ ಆ ಲಕ್ಷಕ್ಕೆ ರಾತ್ರಿ ಜಗಳ ಮಾಡ್ತಿದ್ದೆ, ಮತ್ತೆ ಬೆಳಿಗ್ಗೆ 1 ಲಕ್ಷ ಕೊಡ್ತಿದ್ರು.
ಈ ಸಿನಿಮಾ ರಿಲೀಸ್ ಟೈಮಿಗೆ.